Hi hello welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಟೆಂಪಲ್ ತೋರಿಸ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು, ನಾವು ಇತ್ತೀಚೆಗಷ್ಟೇ ನಮ್ಮ ಮಾಲೂರಲ್ಲಿ ಒಂದು ಗೃಹ ಪ್ರವೇಶ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಬರುವಾಗ ಹಂಗೆ ಮಾಲೂರು ಮಾರಮ್ಮ ತಾಯಿಯ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಆ ದೇವಸ್ಥಾನ ಎಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ಟು ಮಾಲೂರಿಗೆ ಹೋಗೋದಕ್ಕೆ ನಮಗೆ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು. ತುಂಬಾ ಬೇಜಾರು ಅಲ್ಲಿಗೆ ಹೋಗಿ ಬಂದರೆ ಮೂಡೇ ಸರಿ ಇರಲ್ಲ ಅಂತಲೇ ಹೇಳ್ಬೋದು. ಅದು ಯಾಕೆ ಏನು ಅಂತ ಕೆಲವೊಂದು ವ್ಲಾಗ್ಸಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಾನು. ನೋಡಿ, ದೇವಸ್ಥಾನಕ್ಕೆ ನೀವು ಕೂಡ ಒಂದು ನಮಸ್ಕಾರನ ಮಾಡ್ಕೊಳ್ಳಿ. ನನಗೆ ಅಲ್ಲಿ ಹೋಗಿ ಯಾವುದೇ ಥರ ವೀಡಿಯೋ ಕೂಡ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ನಾನು ಬರೀ ಟೆಂಪಲ್ನ ಮಾತ್ರ ವೀಡಿಯೋ ಮಾಡ್ಕೊಂಡು ಬಂದೆ. ಈಗ ಬಂದು ನಾವು ಸಂಡೇ ತಿರುಪತಿಗೆ ಹೋಗ್ತಾ ಇದ್ದೀವಿ. ಫಸ್ಟೇ ವ್ಲಾಗಲ್ಲಿ ಹೇಳ್ದಾಗೆ ಪ್ರತಿ ತಿಂಗಳು ಕೂಡ ತಿರುಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ದೆ. ಈಗ ಫೆಬ್ರವರಿ ಮಂತಲ್ಲಿ ಹೋಗಿ ಬಂದಿದ್ದೀವಿ ನಾವು. ಮತ್ತು ಯಾವಾಗಲೂ ಟ್ರಾವೆಲ್ ವ್ಲಾಗ್ನೇ ಹಾಕಿದ್ರೆ ನೋಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಸಲ ಯಾವುದೇ ಕ್ಲಿಪ್ಪಿಂಗ್ಸ್ನ ತಗೊಂಡಿಲ್ಲ, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಅದ್ರ ಬದಲಾಗಿ ಇನ್ಫಾರ್ಮೇಷ್ನ ಇನ್ಫಾರ್ಮೇಷನ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಬೇಕಾಗಿರುತ್ತೆ, ಅದಕ್ಕೋಸ್ಕರ. ನೋಡಿ, ನಾವು ಹೋಗೋಷ್ಟರಲ್ಲಿ ಸನ್ ರೈಸ್ ಆಗ್ತಿತ್ತು. ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಕ್ಯಾಮ್ರಾಗಿನ್ನೂ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ನಾವು ಬಂದು ತಿರುಪತಿಗೆ ಫೈವ್ ಹಂಡ್ರೆಡ್ ರುಪೀಸು ಕಲ್ಯಾಣೋತ್ಸವ ಟಿಕೆಟ್ನ ನಾವು ಬುಕ್ ಮಾಡ್ಕೊಳ್ಳೋದು. But five hundred ticket book ಮಾಡಿದ್ರು ಅಷ್ಟೇ, ತ್ರೀ ಹಂಡ್ರೆಡ್ ಟಿಕೆಟ್ ಬುಕ್ ಮಾಡಿದ್ರು ಅಷ್ಟೇ, ಎರಡು ಕೂಡ ಒಂದೇ ಲೈನಲ್ಲೇ ಬಿಡ್ತಾರೆ. ಬೆಟ್ಟ ಹತ್ತೋದು ಸ್ಟಾರ್ಟ್ ಆಗಿದೆ ನೋಡಿ. ಈಗ ಫೋರ್ ಟ್ವೆಂಟಿ ಸ್ಟೆಪ್ಸ್ ಆಗಿದೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರಲ್ವ. ಈ ಸಲ ಸ್ವಲ್ಪ ಸುಸ್ತಾಯಿತು ಅಂತಲೇ ಹೇಳ್ಬೋದು. ಬಟ್ ದೇವ್ರನ್ನ ನೆನೆಸ್ಕೊಂಡು ಹತ್ತಾ ಇದ್ದರೆ ಎಲ್ಲ ಸುಸ್ತು ಕೂಡ ಹೋಗಿರುತ್ತೆ. ಎಷ್ಟು ಟಯರ್ಡ್ ಆಗಿರ್ತೀವಿ ಮತ್ತು ಎಷ್ಟು ಕಾಲು ನೋವಿರುತ್ತೆ. ದೇವ್ರನ್ನ ದರ್ಶನ ಮಾಡಿದ ತಕ್ಷಣ ಯಾವ ನೋವು ಕೂಡ ಗೊತ್ತಾಗೋದೇ ಇಲ್ಲ. ಅದೇ ಒಂಥರ ಖುಷಿ, ಅದೇ ಒಂದು ಮೈಂಡ್ ತುಂಬ ಬರೀ ದೇವರೇ ಇರ್ತಾರೆ ಅಂತಲೇ ಹೇಳ್ಬೋದು. ನಾವು ಬರೀ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗೋದಕ್ಕೆ, ಬೆಟ್ಟ ಹತ್ತೋದಕ್ಕೆ ನಮಗಿಷ್ಟು ಸುಸ್ತು ಅಂತಂದರೆ ನೋಡ್ತಾ ಇದ್ದೀರಲ್ವ, ಎಷ್ಟು ಜನ ಎಷ್ಟು ಅರ್ಶಿನ ಕುಂಕುಮ ಆಗಿರ್ಬೋದು. ಈ ಸಲ ಯಾರೋ ರಂಗೋಲಿ ಕೂಡ ಇಟ್ಕೊಂಡು ಹೋಗಿದ್ದಾರೆ, ನೋಡ್ತಾ ಇರ್ಬೋದು. ಅವರೆಲ್ಲ ಎಷ್ಟು ಭಕ್ತಿ ಅಲ್ವಾ, ಅವ್ರ ಮುಂದೆ ನಮ್ಮದೆಲ್ಲ ಯಾವುದ್ಯಾವುದು ಇಲ್ಲ ಅಂತ ಅನಿಸ್ತು ನೋಡಿ. ಕರ್ಪೂರನೂ ಅಷ್ಟೇ ಬಗ್ಗಿ ಬಗ್ಗಿ ಹಚ್ಕೊಂಡು ಎರಡು ಸಾವಿರದ ಏಳ್ನೂರು ಸ್ಟೆಪ್ಸ್ ಏನೋ ಇದೆ, ಅಷ್ಟು ಸ್ಟೆಪ್ಸ್ಗೂ ಕೂಡ ಕರ್ಪೂರ ಇಟ್ಕೊಂಡು ಹೋಗ್ಬೇಕಂದ್ರೆ ಅದು ಸುಲಭದ ಮಾತಲ್ಲ. ನೋಡಿದ್ರೆ ಈಸಿಯಾಗಿ ಕಾಣಿಸುತ್ತೆ, ಬಟ್ ಹೋಗಿ ಬಂದವ್ರಿಗೆ ಅದ್ರ ಕಷ್ಟ ಗೊತ್ತಿರುತ್ತೆ.
ಏನ್ ಮಗ ಇದು, ಗೀಚ್ಕೊಳಕ್ಕೂ ಬಿಡಲ್ಲ, ಅದನ್ನು ವಿಡಿಯೋ ಮಾಡ್ತಾರೆ ಜನಗಳು.
கேட்டுக்கொள்ளப்படுகிறார்கள். ஓம் நமோ வெங்கடேசாய.
ಮತ್ತು ಈ ಥರ ಅನೌನ್ಸ್ಮೆಂಟು ಮಾಡ್ತಾ ಇರ್ತಾರೆ. ಶ್ರೀವಾರಿ ಮೆಟ್ಲಿಂದ ಹತ್ಕೊಂಡು ಹೋದರೆ ಅಲ್ಲೇ ದರ್ಶನಕ್ಕೆ ಟಿಕೆಟ್ ಕೂಡ ಕೊಡ್ತಾರೆ. ಬಟ್ ನಾವು ಫಸ್ಟೇ ಟಿಕೆಟ್ ತಗೊಂಡಿದ್ವಲ್ಲ, ಅದಕ್ಕೋಸ್ಕರ ನಾವೇನು ತಗೊಂಡಿಲ್ಲ. ಮತ್ತು ಈ ಸಲ ಹೋಗೋಷ್ಟರಲ್ಲಿ, ನಾವು ಹೋಗೋಷ್ಟರಲ್ಲಿನೇ ಟಿಕೆಟ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಶ್ರೀವಾರಿ ಬೆಟ್ ಬೆಟ್ಟದ ಮೇಲೆ ಹತ್ತೋರಿಗೆ ಟಿಕೆಟ್ ಖಾಲಿಯಾಗಿದೆ, ಅದಕ್ಕೋಸ್ಕರ ಫ್ರೀ ದರ್ಶನಕ್ಕೆ ಹೋಗಬೇಕು ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಪಾಪ ಫ್ರೀ ದರ್ಶನಕ್ಕೆ ಹೋದರೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ಅಷ್ಟು ಬೇಗ ಟಿಕೆಟ್ಸ್ ಕೂಡ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಯಾರಾದರೂ ಹೋಗೋರಿದ್ದರೆ ಫಸ್ಟೇ ಬುಕ್ ಮಾಡಿಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಟಿ ಟಿ ಡಿ ಆ್ಯಪ್ ಇದೆಯಲ್ಲ, ಅದರಲ್ಲಿ ಟಿಕೆಟ್ಸ್ನ ಬುಕ್ ಮಾಡ್ಕೊಳ್ಬೋದು. ನಮಗೆ ಯಾವ ಸೇವೆಗೆ ಬೇಕೋ ಆ ಸೇವೆಗೂ ಕೂಡ ಅದರಲ್ಲೇ ಬುಕ್ ಮಾಡಿಕೊಂಡು ಹೋಗ್ಬೋದು. ಮತ್ತು ನಾವು ಈ ಸಲ ಹೋದಾಗ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ಎಲ್ಲ ಖಾಲಿ ಇತ್ತು, ಎಲ್ಲ ಜನ ಕುಂಭಮೇಳಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಿದ್ರು. ಬಟ್ ಆ ಥರ ಏನು ಇರಲಿಲ್ಲ. ಈ ಸಲ ಫಸ್ಟ್ ಸಲ ಹೋಗಿದ್ದಕ್ಕಿಂತ ಈ ಸಲ ಹೋದಾಗ ತುಂಬಾ ರಶ್ ಇತ್ತು. ದರ್ಶನಕ್ಕಂತೂ ಒಂದೊಂದು ಹೆಜ್ಜೆ ಆದಮೇಲೇನು ಕೂಡಾಕಿ ಕೂಡಾಕಿ ದರ್ಶನಕ್ಕೆ ಬಿಡ್ತಾಯಿದ್ರು. ನಮಗಂತೂ ತುಂಬಾ ಸಾಕಾಯಿತು ಅಂತಲೇ ಹೇಳ್ಬೋದು. ಮತ್ತು ಈವ್ನಿಂಗ್ ದರ್ಶನಕ್ಕೆ ಹೋದರೆ ಫ್ರೆಂಡ್ಸ್, ಅಲ್ಲಿ ಮತ್ತು ದೇವ್ರನ್ನ ಮೆರವಣಿಗೆ ಮಾಡಿಸ್ತಿರ್ತಾರೆ. ಶ್ರೀನಿವಾಸ ದೇವರು ಮತ್ತು ಶ್ರೀದೇವಿ ಭೂದೇವಿ ಸಮೇತ ಒಂದು ಮೆರವಣಿಗೆನ ಮಾಡ್ತಾರೆ. ಅದನ್ನು ಕೂಡ ನೋಡುವ ಅದೃಷ್ಟ ನಿಮ್ದು ಆಗಿಸ್ಕೊಳ್ಬೋದು. But evening five o'clock ಆ ಥರ ದರ್ಶನಕ್ಕೆ ಹೋದರೆ ಮಾತ್ರ ಇದು ಇರುತ್ತೆ. ದರ್ಶನ ಮುಗಿಸ್ಕೊಂಡು ಫೈವ್ ಓ ಕ್ಲಾಕ್ ಹಂಗೆ ನೀವು ಆಚೆ ಬಂದರೆ ಅಲ್ಲಿ ದೇವ್ರನ್ನ ಆರಾಮಾಗಿ ನೋಡ್ಬೋದು. ನಾವು ಕೂಡ ಈ ಸಲ ನೋಡಿ ಕಣ್ ತುಂಬ್ಕೊಂಡ್ವಿ. ಹೋದ ಸಲ ಕೂಡ ನೋಡಿದ್ವಿ, ಬಟ್ಟು ಕೀವಲ್ಲೇ ಇದ್ವಿ, ದೇವ್ರನ್ನ ಎತ್ಕೊಂಡು ಹೋಗೋದು ಮಾತ್ರನೇ ನೋಡಿದ್ವಿ. ಬಟ್ ಈ ಸಲ ಅಲ್ಲೇ ನಿಂತ್ಕೊಂಡು ನಮ್ಮ ಮನೆಯವರು ಮತ್ತು ನಮ್ಮಣ್ಣ ಎಲ್ಲ ಪ್ರಸಾದ ತಗೊಬರೋದಕ್ಕೆ ಹೋಗಿದ್ರು. ನಾವಂತೂ ನೋಡಿದ್ವಿ, ಮೆರವಣಿಗೆ ಎತ್ಕೊಂಬಂದರು, ನಮ್ಮ ಮುಂದೆನೇ ದೇವರು ಹೋಯ್ತು. ತುಂಬಾ ಖುಷಿ ಆಯಿತು ಅದನ್ನೆಲ್ಲ ನೋಡಿ ಅಂತೂ. ಮತ್ತು ದೇವ್ರಿಗೆ ನೈವೇದ್ಯ ಮಾಡಿರ್ತಾರಲ್ವ, ಅದು ಕಲ್ಸಕ್ಕರೆ ಕೂಡ ನಮಗೆ ಸಿಕ್ತು. ನಮಗೆಲ್ಲ ತುಂಬ ಖುಷಿ ಆಯಿತು ನಾಲ್ಕು ಜನಕ್ಕೂ. ಈ ಸಲ ನನ್ನ ಮಕ್ಕಳು ಬಂದಿರಲಿಲ್ಲ, ಪಾಪ ಅವ್ರದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ನಾನು ಡ್ಯಾನ್ಸ್ ಪ್ರೋಗ್ರಾಮ್ಗೂ ಕೂಡ ಇಲ್ಲದೆ ಮಕ್ಕಳನ್ನ ಬಿಟ್ಟು ಹೋಗಿದ್ದೆ. ನನ್ನ ಅಕ್ಕ ಮಗಳು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಇವ್ರನ್ನ ರೆಡಿ ಮಾಡಿ ಕರ್ಕೊಂಡೋಗಿದ್ಲು. ಆಮೇಲೆ ಇವ್ರದ್ದು ಡ್ಯಾನ್ಸ್ ಇಲ್ಲಿ ಮುಗಿಸೋಷ್ಟರಲ್ಲಿ ನಾವು ದರ್ಶನ ಎಲ್ಲ ಮಾಡಿಕೊಂಡು ನೈಟ್ ಒಂದು twelve thirty one o'clock ಆಯಿತು ನಾವು ಮನೆಗೆ ಬರೋಷ್ಟರಲ್ಲಿ. ಅದು ತಿರುಪತಿಗೆ ಹೋದರೆ ಇಷ್ಟೊತ್ತೇ ಆಗುತ್ತೆ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಒಂದೊಂದು ಸಲ ಜನ ಇರ್ತಾರೆ, ಒಂದೊಂದು ಸಲ ಜನ ಇರೋದಿಲ್ಲ. ನಮಗಿಂತೂ ಲೇಟಾಗಿ ಬಂದವರು ಒಂದೊಂದು ಸಲ ನಮಗಿಂತೂ ಬೇಗ ದರ್ಶನ ಮಾಡಿರ್ತಾರೆ. ಈ ಯಾವ ಥರ ದರ್ಶನ ಆಗುತ್ತೆ ಅಂತ ಹೇಳೋದಕ್ಕಾಗೋದೇ ಇಲ್ಲ. ನಮ್ಮದು ದರ್ಶನ ಎಲ್ಲ ಮುಗೀತು. ತುಂಬ ಕೂಡಾಕಿ ಕೂಡಾಕಿ ಬಿಟ್ಟಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ನಾವು ಬೆಟ್ಟ ಹತ್ತೋದಕ್ಕೆ ಒಂದು two hour two thirty hours ಆಯಿತು ಅಂತಲೇ ಹೇಳ್ಬೋದು. ನಿಧಾನಕ್ಕೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಬೆಟ್ಟನ ಹತ್ತಿದ್ವಿ.
ನಾವು ಕಾರ್ನ ಬೆಟ್ಟದ ಮೇಲೆ ಈ ಸಲ ತಗೊಂಡು ಹೋಗಿರಲಿಲ್ಲ, ಯಾಕಂದರೆ ಎಲ್ಲರೂ ಬೆಟ್ಟ ಹತ್ತುತ್ತಾ ಇದ್ದಿದ್ದರಿಂದ ಕಾರ್ನ ಶ್ರೀವಾರಿ ಮೆಟ್ಲು ಕೆಳಗಡೆ ಅಂತಂದರೆ ಇನ್ನು ಈ ಕಡೆಗೆ ದೇವಸ್ಥಾನ ಒಂದಿತ್ತು, ಆ ದೇವಸ್ಥಾನದ ಹತ್ರ ಬಿಟ್ಟಿದ್ವಿ. ಬೆಟ್ಟದ ಕೆಳಗಡೆ ಬಿಟ್ಟರು ಕೂಡ ಅಲ್ಲಿ ಅದು ಅರಣ್ಯ ಇಲಾಖೆಗೆ ಸೇರೋದ್ರಿಂದ ಆರು ಗಂಟೆ ಆದಮೇಲೆ ಅಲ್ಲಿ ಬಿಡೋದಿಲ್ವಂತೆ. ಅದಕ್ಕೋಸ್ಕರ ನಾವು ಮತ್ತೆ ಬಂದರೂ ಕೂಡ ಬಿಡೋದಿಲ್ಲ ಕಾರ್ ಎತ್ಕೊಬರೋದಕ್ಕೆ ಅಂತ ಅಂದ್ಬಿಟ್ಟು ಇನ್ನು ಈ ಕಡೆಗೆ ಬಿಟ್ಟು ನಾವು ಅಲ್ಲಿಂದ ಆಟೋದಲ್ಲಿ ಶ್ರೀವಾರಿ ಬೆಟ್ಟದ ಕೆಳಗಡೆಗೆ ಆಟೋದಲ್ಲಿ ಹೋದ್ವಿ. ಆಮೇಲೆ ಬರುವಾಗ ಬಸ್ಸಲ್ಲಿ ಬಂದು ಮತ್ತೆ ಆಟೋದಲ್ಲಿ ನಾವೆಲ್ಲಿ ಕಾರ್ ನಿಲ್ಲಿಸಿದ್ವಲ್ಲ ಅಲ್ಲಿಗೆ ಆಟೋದಲ್ಲಿ ಬಂದ್ರಿ. ಆ ಥರ ಮಾಡಿಕೊಂಡು ನಾವು ಬಂದಿದ್ದು. ಯಾಕಂದರೆ ಮಕ್ಕಳು ಯಾರೂ ಇರಲಿಲ್ಲ, ನಮ್ಮ ಅಣ್ಣ ಮಕ್ಕಳು ಮಾತ್ರ ಇಬ್ಬರು ಬಂದಿದ್ರಷ್ಟೇ. ಏನು ತೊಂದರೆ ಆಗಲಿಲ್ಲ, ಚೆನ್ನಾಗಿ ದೇವ್ರ ದರ್ಶನ ಅಂತೂ ಈ ಸಲ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿ ದೇವ್ರ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ನಾವು ಹೋಗಿದ್ದ ಟೈಮ್ಗೆ ಉಂಡಿ ಏನೋ ಚೇಂಜ್ ಮಾಡ್ತಿದ್ರು ಅಂತ ಆ ಕೀವಲ್ಲಿ ಜನಗಳನ್ನ ನಿಲ್ಲಿಸ್ಬಿಟ್ಟಿದ್ರು ಸ್ವಲ್ಪ ಹೊತ್ತು. ಕಣ್ಣು ತುಂಬ ದೇವ್ರನ್ನಂತೂ ನೋಡಿದ್ವಿ, ಅದಂತೂ ತುಂಬ ಖುಷಿ ಇದೆ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ತಿರುಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಟ್ರೈನ್ ಮೂಲಕ ಕೂಡ ಹೋಗ್ಬೋದು. ಟ್ರೈನ್ ಕೂಡ ತುಂಬಾ ಈಸಿ ಮತ್ತು ಸೇಫ್ ಅಂತ ಹೇಳ್ಬೋದು. ಟ್ರೈನಲ್ಲಿ ಕೂಡ ಹೋಗಿ ಬರ್ಬೋದು, ಒಂದೇ ದಿನಕ್ಕೆ ಟ್ರೈನಲ್ಲಿ ಕೂಡ ಹೋಗಿ ಬರ್ಬೋದು. ನೀವು ಟಿಕೆಟ್ನ ನೋಡಿ ಬುಕ್ ಮಾಡ್ಕೊಳ್ಬೇಕು ಟ್ರೈನಲ್ಲಿ. ಹಾಗೆ ದರ್ಶನಕ್ಕೂ ಅಷ್ಟೇ, ನೀವು ಮುನ್ನೂರು ರೂಪಾಯಿ ಟಿಕೆಟ್ ಆದರೂ ಮಾಡ್ಕೊಳ್ಬೋದು, ಐನೂರು ರೂಪಾಯಿ ಟಿಕೆಟ್ ಆದರೂ ಮಾಡ್ಕೊಳ್ಬೋದು. ಎರಡು ಟಿಕೆಟ್ ಮಾಡಿದ್ರು ಒಂದೇ ಕೀವಲ್ಲೇ ಬಿಡ್ತಾರೆ, ಮತ್ತು ಟೈಮ್ ಅಷ್ಟೇ ಆಗುತ್ತೆ ಅಂತ ಹೇಳ್ಬೋದು. ಏನು ಬೇಗ ಅಂತೂ ತಿರುಪತಿಯಲ್ಲಿ ದರ್ಶನ ಆಗೋದಿಲ್ಲ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends. ಮತ್ತು ಇನ್ನೊಂದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಮೌಂಟ್ ಏನು ಕಟ್ಟಾಗೋದಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಕಂಜೂಸ್ ಮಾಡಬೇಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಬಾಯ್ ಬಾಯ್.
ಜೀವನ ಆಗೋವರೆಗೂ ಹೋಗಿ ಇಂಥವ್ರ ಸಹವಾಸ ಮಾಡಿದ್ದೀನಲ್ಲ.